ಪೊಲೀಸ್ ಇಲಾಖೆ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಗಂಗೋತ್ರಿ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಕುರಿತು ಮಾತನಾಡಿದ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಎಂಬಿ ಗೊರವನಕೊಳ್ಳಿ, ಇತ್ತೀಚಿನ ದಿನಗಳಲ್ಲಿಯೂ ಯುವಕರು ಬಹಳಷ್ಟು ಮಾದಕ ವ್ಯಸನಗಳ ಚಟಗಳಿಗೆ ಹೊಂದಿಕೊಂಡು ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿ ಜೀವನದಲ್ಲಿ ನಮ್ಮ ಜೀವನದ ಭವಿಷ್ಯವನ್ನು ಹಾಳು ಮಾಡಿಕೊಂಡ್ರೆ ಜೀವನ ಪರ್ಯಂತ ನೋವು ಅನುಭವಿಸಬೇಕಾಗ್ತದೆ. ವಿಶೇಷವಾಗಿ ಮೊಬೈಲ್ಗಳಿಂದ ಬಹಳಷ್ಟು ವಿದ್ಯಾರ್ಥಿಗಳು ದಾರಿ ತಪ್ಪುತ್ತಿದ್ದಾರೆ. ಕಡ್ಡಾಯವಾಗಿ ವಿದ್ಯಾರ್ಥಿ ಜೀವನ ಮುಗಿಯುವ ತನಕ ಮೊಬೈಲ್ಗಳಿಂದ ದೂರ ಉಳಿಯೋದು ತುಂಬಾ ಉತ್ತಮ. ನಿಮ್ಮ ಗ್ರಾಮ ಅಥವಾ ನಿಮ್ಮ ಗೊತ್ತಿದ್ದ ಯಾವುದೇ ಒಂದು ಸ್ಥಳಗಳಲ್ಲಿ ಮಾದಕ ವಸ್ತುಗಳ ಮಾರಾಟದ ಬಗ್ಗೆ ನಿಮ್ಗೇನಾದರೂ ಮಾಹಿತಿ ಇದ್ದಲ್ಲಿ ಒನ್ ಒನ್ ಟೂ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ನೀಡಿದರೆ ನಾವು ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ. ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರನ್ನು ಪ್ರಸ್ತಾಪಿಸೋದಿಲ್ಲ. ವಿದ್ಯಾರ್ಥಿನಿಯರು ಅಷ್ಟೇ ನಿಮಗೆ ಯಾವುದೇ ರೀತಿಯಾದಂತಹ ಕಿರುಕುಳ ನೀಡೋದಾಗ್ಲಿ ಇನ್ನು ವಿದ್ಯಾರ್ಥಿನಿಯರು ಅಷ್ಟೇ ನಿಮಗೆ ಯಾವುದೇ ರೀತಿಯಾದಂತಹ ಕಿರುಕುಳ ನೀಡೋದಾಗ್ಲಿ ಅಥವಾ ಹಿಂಬಾಲಿಸಿ ಹಿಂಸೆ ನೀಡಲು ಮುಂದಾಗುವಂತಹ ಸಂದರ್ಭದಲ್ಲಿ ಕೂಡಲೇ ನಿಮ್ಮ ಪೋಷಕರಿಗೆ ಮಾಹಿತಿ ನೀಡಿ ಅಥವಾ ಪೊಲೀಸ್ ಠಾಣೆಗೆ ನೇರವಾಗಿ ದೂರು ನೀಡಬಹುದು. ಫೋಕ್ಸೋ ಪ್ರಕರಣಗಳು ವಿಶೇಷವಾಗಿ ಹೆಚ್ಚಾಗುವುದನ್ನು ತಡೆಗಟ್ಟಬೇಕು ಹಾಗೂ ಬಾಲ್ಯ ವಿವಾಹಗಳನ್ನು ಸಹ ತಡೆಗಟ್ಟಬೇಕು. ನಿಮಗೆ ಯಾವುದೇ ಮಾಹಿತಿಗಳು ಇದ್ದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಥವಾ ಪೊಲೀಸರಿಗೆ ಮಾಹಿತಿ ನೀಡಿ. ವಿಶೇಷವಾಗಿ ಗಂಗೋತ್ರಿ ಕಾಲೇಜಿನಲ್ಲಿ ಮೊಬೈಲ್ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದ್ದು, ಪಕ್ಕದ ಅಂಗಡಿಗಳಲ್ಲಿ ಮೊಬೈಲ್ ಕೊಡ್ತಿರೋದು ಗಮನಕ್ಕೆ ಬಂದಿದೆ. ಅಂಗಡಿಗಳ ಮೇಲೆ ದಾಳಿ ಮಾಡಿ ಮೊಬೈಲ್ಗಳನ್ನು ವಶಕ್ಕೆ ಪಡೆದು ಅಂಗಡಿ ಮಾಲೀಕರ ವಿರುದ್ಧವೂ ಸಹ ಪ್ರಕರಣ ದಾಖಲಿಸಲಾಗುವುದು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ನಾವು ಯಾವುದೇ ತರಹ ಡ್ರಗ್ಸ್ಗಳಿಗೆ, ಮಾದಕ ದ್ರವ್ಯಗಳಿಗೆ ಬಲಿಪಶು ಆಗಬಾರದು. ನಮಗೆ ಏನು ಇಂಪಾರ್ಟೆಂಟ್ ಅಂದರೆ ನಮ್ಮ ಆರೋಗ್ಯ, ನಮ್ಮ ಭವಿಷ್ಯ. ನಮ್ಮ ತಂದೆ ತಾಯಿಯರು, ನಮ್ಮ ಟೀಚರ್ಸ್ಗಳು ನಮ್ಮ ಮೇಲೆ ಇಟ್ಟಿದ್ದ ಭರವಸೆಯನ್ನು ನಾವೆಲ್ಲಾಗೆಲ್ಲ ಏನಾಗಿದೆ ಅಂದರೆ, ಎಲ್ಲ ಇತ್ತೀಚಿನ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಒಂಬತ್ತು ವರ್ಷ, ಹತ್ತು ವರ್ಷ ಅವರು ಡ್ರಗ್ಸ್ಗೆ ಬಲಿ ಆಗ್ತಾ ಇದ್ದಾರೆ. ನಾನು ಫಾರ್ ಎಕ್ಸಾಂಪಲ್, ನಾನು ಬೆಂಗಳೂರು ಸಿಟಿಯಲ್ಲಿ ಎಚ್ ಎಲ್ ಇನ್ಸ್ಪೆಕ್ಟರ್ ಇದ್ದೆ. ಅಲ್ಲಿ ಚಿಕ್ಕ ಮಕ್ಕಳು ಎಂಟು ಒಂಬತ್ತು ವರ್ಷದ ಅಲ್ಲಿ ಎಲ್ಲ ನಾವು ಓಣಿಯಲ್ಲಿ ಹಿಂಗೆ ಜೀಪ್ ತೊಗೊಂಡು ಹೋಗ್ಬೇಕಾದ್ರೆ ಫುಲ್ ಅವರು ಡ್ರೌಜಿನೆಸ್ ಅಲ್ಲಿ ಇರ್ತಿದ್ರು. ಅವರು ಕಣ್ಣು ಒಂಥರ ಸ ಹಿಂಗೆ ಸ್ಲಿಪ್ರಿ ಮೂಡಲ್ಲಿ ಇರ್ತಿದ್ರು, ತುಟಿ ಎಲ್ಲ ಫುಲ್ ಒಣಗಿ ಬಿಡ್ತಿತ್ತು. ಅಷ್ಟೆಲ್ಲ ಡ್ರಗ್ಸ್ಗೆಲ್ಲ ಅವರು ವ್ಯಸನ ಆಗ್ಬಿಡ್ತಾರೆ. ಯಾವಾಗ ನಮಗೆ ಡ್ರಗ್ಸ್ ನಾವು ತಗೋತೀವಿ, ನಮ್ಮ ಯೋಚನಾ ಲಹರಿ ಅನ್ನೋದು ಹೋಗ್ಬಿಡತ್ತೆ. ನಾವೇನ್ ಮಾಡ್ತೀವಿ? ಸ್ಟಾರ್ಟ್ ಕಮಿಟಿಂಗ್ the crimes. ನಾವು ಅಪರಾಧ ಮಾಡ್ತೀವಿ, ಕೊಲೆ ಮಾಡ್ತೀವಿ, ಆ ಆಮೇಲೆ ಕಳ್ಳತನ ಮಾಡ್ತಾ ಇರ್ತೀವಿ. ನಮಗೇನ್ ತೋರಿಸ್ತೀವಿ, ನಮಗೆ ನಮ್ಮ ನಮ್ಮ ಮೈಂಡು, ನಮ್ಮ ಬ್ರೇನು ನಮ್ಮ ಕಂಟ್ರೋಲ್ದಲ್ಲಿ ಇರಲ್ಲ. ಸೊ ನಾವೇನ್ ಮಾಡ್ತೀವಿ, ಡ್ರಗ್ಸ್ ಇದಕ್ಕೆ ವ್ಯಸನಗೊಂಡಿದಾಗ ನಾವೆಲ್ಲ ಏನ್ ಮಾಡ್ತೀವಿ, ಎಲ್ಲ ತಪ್ಪು ತಪ್ಪು ಕೆಲಸಗಳನ್ನು ಮಾಡ್ತಾ ಇರ್ತೀವಿ.
ಸೊ ಅದಕ್ಕೆ ಈ ಸಮಯದಲ್ಲಿ ನಾನು ನಿಮಗೆ ಏನು ಒತ್ತಾಯ ಪಡಿಸ್ತೀನಿ ಅಂದರೆ, ಏನು ವಿನಂತಿ ಮಾಡ್ಕೋತೀನಿ ಅಂದರೆ, ನೋಡಿ, ನಿಮ್ಗೆಲ್ಲರಿಗೂ ಭವಿಷ್ಯ ಇದೆ. ಎಲ್ಲರೂ ಒಂದು ಗುರಿ ಇಟ್ಕೊಂಡಿಲ್ಲ. ಈ ನೀವು ಗಂಗೋತ್ರಿ ಕಾಲೇಜಿಗೆ ಓದ್ತಾ ಇದ್ದೀರಾ, ನಿಮ್ಮ ಗುರಿಗಳನ್ನು ಈಡೇರಿಸಬೇಕಾದ್ರೆ ನೀವು ಸಿಂಗಲ್ ಮೈಂಡೆಡ್ ಡಿವೋಷನ್ ಆಗಿ ರೈಟ್ ಅಪ್ರೋಚ್ದಲ್ಲಿ ನಿಮ್ಮ ಗುರುಗಳು ಹೇಳಿದ ಮಾರ್ಗದರ್ಶನದಲ್ಲಿ ನೀವೆಲ್ಲ ಶಾಲೆಯನ್ನು ಕಲಿಬೇಕಾಗತ್ತೆ, ಎಜುಕೇಶನ್ ಮಾಡಬೇಕಾಗತ್ತೆ. ಇವಾಗೆಲ್ಲ ಏನಾಗ್ತದೆ, ಕಾಯ್ದೆಗಳ ಬಗ್ಗೆ ಮಹಿಳೆಯರೆಲ್ಲ ಕೇಳಿರ್ಬೋದು. ಪೋಕ್ಸೋ ಕಾಯ್ದೆ ಬಗ್ಗೆ ಗೊತ್ತಾ? ಯಾರು ಗೊತ್ತದೆ ಪೋಕ್ಸೋ ಕಾಯ್ದೆ ಅಂದ್ರೆ? ಹದಿನಾರು ವರ್ಷಕ್ಕೆ ಕೆಳಗೆ ಅಥವಾ ಹದಿನೆಂಟು ವರ್ಷಕ್ಕೆ ಕೆಳಗಿದ್ರೆ ಅವ್ರಿಗೆ ಯಾವ್ದಾದ್ರು ದೈಹಿಕ ಅಥವಾ ಲೈಂಗಿಕ ಕಿರುಕುಳ ಆದ್ರೆ ಪೋಕ್ಸೋ ಕಾಯ್ದೆ ಇದೆ. POCSO, Prevention of Child from Sexual Offences ಅಂತ. ಅಂದ್ರೆ ಚೈಲ್ಡ್ ಚೈಲ್ಡ್ ಅಂದ್ರೆ ಏನು? ಹದಿನೆಂಟು ವರ್ಷದ ಕೆಳಗೆ. ಹದಿನೆಂಟು ವರ್ಷದ ಕೆಳಗೆ ಗಂಡು ಮಗು ಆಗಲಿ ಹೆಣ್ಣು ಮಗು ಆಗಲಿ, ಎಸ್ಪೆಷಲಿ ಹೆಣ್ಣು ಮಕ್ಕಳು, ಅವ್ರಿಗೆ ಏನು ಅವ್ರಿಗೆ ವಿಶೇಷವಾದ ಕಾಯ್ದೆ ಮಾಡಿದ್ದಾರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸರ್ಕಾರ ಪೋಕ್ಸೋ ಕಾಯ್ದೆಗಳ ಬಗ್ಗೆ. ಅವರಿಗೆ ಆ ಇದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಾರೋ ಲೈಂಗಿಕ ಕಿರುಕುಳ ಕೊಟ್ಟರು ಅಥವಾ ಮಾನಸಿಕ ಕಿರುಕುಳ ಕೊಟ್ಟರು ಅಥವಾ ಏನಾದರೂ ದೈಹಿಕ ಕಿರುಕುಳ ಕೊಟ್ಟರೆ ಅವ್ರಿಗೊಂದು ವಿಶೇಷ ಕಾಯ್ದೆ ರೂಪಣೆ ಮಾಡಿದ್ದಾರೆ. ಅದರ ಪ್ರಕಾರ ತುಂಬಾ ಸೀರಿಯಸ್ ಪನಿಷ್ಮೆಂಟ್ ಆಗತ್ತೆ. ಈಗ ಕೆಲವೊಮ್ಮೆ ಏನಾಗತ್ತೆ ಗೊತ್ತಾ? ಕೇಳ್ತದಲ್ಲ ನೋಡಿ, ದಯವಿಟ್ಟು ನೋಡಿ, ಎಲ್ಲೇ ನೀವು ಮ- ಚಿಕ್ಕ ಮಕ್ಕಳು ನೀವೆಲ್ಲೇ ಶಾಲೆಯಲ್ಲಿ ಇರಲಿ ಅಥವಾ ನೀವೆಲ್ಲೇ ಒಂದು ಟ್ಯೂಷನ್ ಕ್ಲಾಸ್ ಹೋಗ್ತಾ ಇದ್ದೀರಾ ಅಥವಾ ಎಲ್ಲೇ ಕೋಚಿಂಗ್ ಕ್ಲಾಸ್ ಹೋಗ್ತಾ ಇದ್ದೀರಾ, ನಿಮ್ಗೆ ಯಾರಾದರೂ ದೈಹಿಕ ತೊಂದರೆ ಕೊಟ್ಟರೆ, ಲೈಂಗಿಕ ಕಿರುಕುಳ ಕೊಟ್ಟರೆ ಇಮಿಡಿಯೇಟ್ಲಿ ನಿಮ್ಮ ತಾಯಿಯವ್ರಿಗೆ ತಿಳಿಸ್ಬೇಕು, ನಿಮ್ಮ ತಾಯಿ ನಿಮ್ಮ ತಂದೆಯವ್ರಿಗೆ ಹೇಳಬೇಕು, ಅಥವಾ ನಿಮ್ಮ ಅಕ್ಕಗೆ ಹೇಳಬೇಕು, ನಿಮ್ಮ ಅಣ್ಣಗೆ ಹೇಳಬೇಕು, ಇಲ್ಲಾಂದ್ರೆ ನಿಮ್ ಯಾರು ಟೀಚರ್ಸ್ ಹೇಳಬೇಕು, ಸರ್ ಹಿಂಗೆ ನಡೀತಾ ಇದೆ ಸರ್, ಅವ್ರು ನಮಗೇನಪ್ಪ ಅಂದ್ರೆ ಈ ಥರನಾಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ, ದೇಹ ಮುಟ್ತಾ ಇದ್ದಾರೆ, ನಮಗೆ ಲೈಂಗಿಕವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ, ನಮ್ಮ ಮಾನಸಿಕ ಕಿರುಕುಳ ಕೊಡ್ತಾ ಇದ್ದಾರೆ, ಅದನ್ನ ಹೇಳಬೇಕು. ಇವಾಗ ನಮ್ಮ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕಾಣೆ ಆಗ್ತಾ ಇದ್ದಾರೆ. ಶ್ರೀನಿವಾಸಪುರ ಪೊಲೀಸ್ ಠಾಣೆ ಆಲ್ಮೋಸ್ಟ್ ಎಲ್ಲ ಕರ್ನಾಟಕದ ಎಲ್ಲ ಭಾರತ ದೇಶದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ಎಸ್ಪೆಷಲಿ ಹೆಣ್ಮಕ್ಳು ಕಾಣೆ ಆಗ್ತಾ ಇದ್ದಾರೆ. ಅವ್ರೇನ್ ಮಾಡ್ತಾರೆ, ಇದು ಮೊಬೈಲ್ ಚಟಕ್ಕೆ ಬಲಿ ಆಗ್ಬಿಟ್ಟು ವಾಟ್ಸಪ್ಪು, ಫೇಸ್ಬುಕ್ಕು ಅದರಲ್ಲಿ ಇದಕ್ಕೆ ಬಲಿ ಆಗ್ಬಿಟ್ಟು ಏನೋ ಒಂಥರ ತಂದೆ ತಾಯಿಗಳು ಬಯಸಲಾರ್ದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಚಾಟಿಂಗ್ ಮಾಡ್ತಾ ಇದ್ದಾರೆ, ವಿಡಿಯೋ ಕಾಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದೆಲ್ಲ ಟೆಂಪ್ರರಿ. ನೀವೇನು ಸಿನಿಮಾ ನೋಡ್ತಿರಲ್ಲ, only for three hours, two and half hours ಅಷ್ಟೇ. ಅವ್ರು ಯಾರಾದ್ರು ಎಂಟರ್ಟೈನ್ ಮಾಡ್ತಾರೆ ನಿಮಗೆ, ನಿಮ್ಮ ದುಡ್ಡು ತೊಗೊಂಡ್ಬಿಟ್ಟು ನಿಮ್ಮ ಸಿನಿಮಾ ಟಿಕೆಟ್ ಎಂಟರ್ಟೈನ್ ಮಾಡ್ತಾರೆ. That is not the real. ಸಿನಿಮಾದಲ್ಲಿ ಏನು ಒಳ್ಳೇದನ್ನ ಅಬ್ಸರ್ವ್ ಮಾಡ್ಕೋಬೇಕು, ಕೆಟ್ಟದನ್ನು ಅಬ್ಸರ್ವ್ ಮಾಡಲೇಬಾರ್ದು. ಸಮಾಜ ಏನು ಹೇಳುತ್ತೆ? What is history? ಹಿಸ್ಟ್ರಿದಲ್ಲಿ ಏನಿರಬೇಕು? ನಮ್ಮ ಇತಿಹಾಸದಲ್ಲಿ ಸುಮಾರು ರಾಜ ಮಹಾರಾಜರಾದರು, ಎಷ್ಟೋ ಜನ ಒಳ್ಳೆ ಕೆಲಸ ಮಾಡಿದ್ರು, ಎಷ್ಟೋ ಜನ ಕೆಟ್ಟ ಕೆಲಸ ಮಾಡಿದ್ರು. ಇತಿಹಾಸದಿಂದ ಏನು ಕಲಿಬೇಕು ನಾವು? ಒಳ್ಳೆದನ್ನೇ ಕಲಿಬೇಕು, ಒಳ್ಳೆದನ್ನು ಅಬ್ಸರ್ವ್ ಮಾಡಬೇಕು. ಅದಕ್ಕೆ ನಮ್ಮ ಇಂಟರ್ ನಮ್ದು ಏನಾಗುತ್ತೆ, ನಮ್ಮ ಸಮಾಜಕ್ಕೆ ನಾವು ಕೊಡುಗೆ ಕೊಟ್ಟಂಗೆ. ಆ, ಇವಾಗ ನೋಡಿ, ನಾನು ಈಗ ಮೊನ್ನೆ ಒಂದು ಜಸ್ಟ್ ಒಂದು ಹದಿನಾರು ವರ್ಷ ಹುಡುಗಿ ಒಂದು ಫೋರ್ ಫೈವ್ ಡೇಸ್ ಅಂತ ಪತ್ತೆ ಮಾಡ್ಕೊಂಡ್ಬಿಟ್ರೆ ಮತ್ತೊಬ್ಬ ಹುಡುಗನ ಜೊತೆ ಎಲ್ಲಿ ಹೋಗ್ಬಿಟ್ಟಿದ್ರು ಅವರು, ಓಡಿ ಹೋಗ್ಬಿಟ್ಟಿದ್ರು. ನೋಡಿ ಸ ನೋಡಿ ಹಂಗೆ ಮಾಡೋದ್ರಿಂದ ಏನಾಗತ್ತೆ ಗೊತ್ತಾ? ನಿಮ್ಮ ತಂದೆ ತಾಯಿಗಳಿಗೆ ಎಷ್ಟು ಅವರಿಗೆ ಮಾನ ಮರ್ಯಾದೆ ಇರತ್ತಾ? They feel very upset.
ಅವರು ಪಾಪ ಸಮಾಜದಲ್ಲಿ ಓಣಿಯಲ್ಲಿ ನಿಮ್ಮ ಮುಖ ಎತ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ನಾಚಿಕೆ ಆಗತ್ತೆ. ಸೊ ಇದೇನಾ ನಿಮ್ಮ ತಂದೆ ತಾಯಿಗಳು ಕೊಡೋದು ನೀವು ನ್ಯಾಯನಾ? ದಯವಿಟ್ಟು ಅದಕ್ಕೆ ಬಲಿಯಾಗಲಿಕ್ಕೆ ಹೋಗಬೇಡಿ. ನೋಡಿ, ನಿಮ್ಗೆ ಭಾಳ ಉಜ್ವಲ ಭವಿಷ್ಯ ಇದೆ. ಸೊ ದಯವಿಟ್ಟು ನಿಮ್ಮ ಏನಪ್ಪ ಅಂದರೆ ಇಂಥ ಇವೆಲ್ಲ ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ ಮಾಡಿಕೊಂಡು ಇನ್ನು ಟೆಂಪ್ರರಿ ಮೋಜು ಮಸ್ತಿಗಾಗಿ ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆಮೇಲೆ.